Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಓಕೆ, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಶ್ರಾವಣ ಶನಿವಾರ, ಕೊನೆ ಶನಿವಾರ ಇವತ್ತು. ಹಾಗಾಗಿ ಮನೇಲಿ ಸ್ವಲ್ಪ ಇವತ್ತು ಲಾಸ್ಟ್ ಇರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕು. ನಾನು ಬೆಳಗ್ಗೆ ಬೇಗನೆ ಎದ್ದು ಕಸ ಗುಡಿಸಿ ಒರೆಸಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಸೊ ಸ್ನಾನ ಮಾಡಿಕೊಂಡು ಇವಾಗ ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ. ಸೊ ಫಸ್ಟ್ ಪೂಜೆ ಮುಗಿಸ್ಕೊಳ್ತೀನಿ, ಆಮೇಲೆ ನಾನು ಅರಳಿಕಟ್ಟೆ ಸುತ್ತಾಕ್ತೀನಿ. ಪ್ರತಿ ದಿನ ಕೂಡ ನಾನು ಅರಳಿಕಟ್ಟೆ ಸುತ್ತಾಕ್ತಿದ್ದೆ, ಅಥವಾ ನಾನು ಬ್ಯುಸಿ ಇದ್ದಾಗ ಒಂದೊಂದು ಸಲ ಸುತ್ತಾಕೋಕ್ಕಾಗೋದಿಲ್ಲ. ಬಟ್ ಇವತ್ತು ಅರಳಿಕಟ್ಟೆ ಕೂಡ ಸುತ್ತಾಕೋಣ ಅಂದ್ಕೊಂಡಿದ್ದೀನಿ. ಅದು ಕೂಡ ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ, ಯಾಕಂದರೆ ಡೈಲಿ ವ್ಲಾಗಲ್ಲಿ ಅದನ್ನು ನಾನು ತೋರಿಸಿಲ್ಲ ಇಲ್ಲಿವರೆಗೂ ಕೂಡ. ಇವತ್ತು ವ್ಲಾಗಲ್ಲಿ ನಾನು ಅರಳಿಕಟ್ಟೆ ಸುತ್ತಾಕೋದು ಮತ್ತು ಶ್ರಾವಣ ಶನಿವಾರದ ಇವತ್ತು ಪೂಜೆ ಮಾಡೋದು ಪ್ರತಿಯೊಂದು ವ್ಲಾಗಲ್ಲಿ ಇವತ್ತು ಮತ್ತೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ವ್ಲಾಗ್ ಸ್ಟಾರ್ಟ್ ಮಾಡೋಣವಾ? ಬನ್ನಿ
ಫ್ರೆಂಡ್ಸ್, ಇವತ್ತು ಶ್ರಾವಣ ಶನಿವಾರ ಇರೋದ್ರಿಂದ ಸೊ ಇದು ಇವತ್ತು ಲಾಸ್ಟ್ ಶ್ರಾವಣ ಶನಿವಾರ, ಹಾಗಾಗಿ ನಾನೇ ಪೂಜೆ ಮಾಡಬೇಕು ಇವತ್ತು ಕೂಡ. ಸೊ ಆಲ್ಮೋಸ್ಟ್ ಅಲ್ಲಿ ಮನೇಲಿದ್ದರೆ ನಾನು ಪೂಜೆ ಮಾಡೋಕ್ಕೆಲ್ಲ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡೋಣ ಅಂತ ನಾನು ಬೆಳಗ್ಗೆನೇ ಬೇಗ ಎದ್ದು ತಲೆ ಸ್ನಾನ ಮಾಡಿ ಸೊ ರೆಡಿಯಾಗಿದ್ದೆ. ಸೊ ಬೇಗ ಬೇಗ ಪೂಜೆ ಮಾಡಿಕೊಂಡು ನಾನು ಅರಳಿಕಟ್ಟೆ ಕೂಡ ಸುತ್ತಾಕಬೇಕು. ಯಾಕಂದರೆ ಒಂದದು ನನಗೆ ಈ ಥರ ಏನೋ ಸ್ವಲ್ಪ ಗ್ರಹಗತಿಗಳು ಸರಿ ಇಲ್ಲ ಅಂತ ಹೇಳಿದಾಗ ನನಗೆ ಅರಳಿಕಟ್ಟೆ ಎಲ್ಲ ಸುತ್ತಾಕಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಸುತ್ತಾಕಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಬೇ ದೇ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಾನು ಸುತ್ತಾಕಿ ಬಂದು ಕೂಡ ದೇವ್ರ ಪೂಜೆ ಮಾಡ್ತೀನಿ. ಹಾಗಾಗಿ ಇವತ್ತು ಇನ್ನೂ ತುಂಬ ಟೈಮ್ ಇರೋದ್ರಿಂದ ಓಕೆ, ನಾನು ಫಸ್ಟು ಪೂಜೆ ಮಾಡಿಕೊಂಡೆ ಅರಳಿಕಟ್ಟೆ ಸುತ್ತಾಕಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವಾಗ ಇನ್ನೂ ಸಿಕ್ಸ್ ಓ ಕ್ಲಾಕ್ ಆಗಿತ್ತು, ಹಾಗಾಗಿ ಇನ್ನೂ ಬೇಜಾನ್ ಟೈಮ್ ಇತ್ತು ನನ್ನ ಹತ್ರ. ಹಾಗಾಗಿ ನಾನು ಇವತ್ತು ಶ್ರಾವಣ ಶನಿವಾರ ಇರೋದ್ರಿಂದ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ದೇವ್ರ ಪೂ ಪೂಜೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ ಬೆಳಗ್ಗೆ ಆಲ್ರೆಡಿ ತುಂಬಾ ಟೈಮ್ ಕೂಡ ನನ್ನ ಹತ್ರ ಸೇವಿತ್ತು. ಹಾಗಾಗಿ ನಾನು ಇವತ್ತು ಲಾಸ್ಟ್ ಶ್ರಾವಣ ಶನಿವಾರ ಇರೋದ್ರಿಂದ ಮತ್ತೆ ನಾವು ಭಾನುವಾರ ಬೇರೆ ಕಡೆ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಮನೇಲಿದ್ದಾಗ ಆಲ್ಮೋಸ್ಟ್ ಆಲು ನನಗೆ ಪೂಜೆ ಮಾಡೋದು ಎಲ್ಲ ತುಂಬಾ ಇಷ್ಟ ಅಂತ ಹೇಳ್ಬೋದು. ಯಾಕಂದರೆ ಹೊರಗಡೆ ಹೋದಾಗ ನಮಗೆ ಪೂಜೆ ಮಾಡೋಕ್ಕೆಲ್ಲ ತುಂಬ ಟೈಮೆಲ್ಲ ಸಿಗಲ್ಲ.
ಇದು ತಿಕ್ಕಿರೋದಾಕ ತಿಕ್ಬೇಕಾ?
ನಾನು ಟೆಂಪಲ್ಗೂ ಕೂಡ ತುಂಬ ಕಮ್ಮಿ.
ಇದ್ರೊಳಗೆ ಏನಿಲ್ಲ,
ತೊಳ್ದಿರೋದೇನೆ.
ಸುಮ್ಮನೆ ತೊಳೆಯೋದಾ?
ಮಾಡು, ಸುಮ್ಮನೆ ತೊಳಿ. ಆ ಸೋಪ್ ಹಾಕೊಂಡು ತೆಗೆದ್ಬಿಟ್ಟಿದ್ಯಲ್ಲ ಚರಡಿಗೆ.
ಇವತ್ತು ಶ್ರಾವಣ ಶನಿವಾರ ಕೊನೆ ಶನಿವಾರ ಅಲ್ವಾ?
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ನಾನು ಯೂಟ್ಯೂಬಲ್ಲಿ ಯಾವಾಗಲೂ ಚೆಕ್ ಮಾಡ್ತಾ ಇರ್ತೀನಿ. ಸೊ ತುಂಬ ಜನ ಆಲ್ಮೋಸ್ಟ್ ಅಲ್ಲೂ ವೀಡಿಯೋನ ನಾನು ನೋಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ನೋಡೋದನ್ನೇ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಖುಷಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಇನ್ನೂ ಚೆನ್ನಾಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಎಡಿಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಅವಾಗವಾಗ ಬ್ಯುಸಿ ಆಗೋದ್ರಿಂದ ಸ್ವಲ್ಪ ನನಗೆ ಎಡಿಟಿಂಗು ಮತ್ತು ಬೇಗ ವ್ಲಾಗ್ಗಳನ್ನ ಬೇಗ ಬೇಗ ಹಾಕೋಕ್ಕಾಗ್ತಿಲ್ಲ ಅಷ್ಟೇ. ಬಟ್ ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಸ್ವಲ್ಪ ಧೈರ್ಯ ಬರುತ್ತೆ ಅಂತ ಹೇಳ್ಬೋದು.
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ.
ಹಾಂ, ಆಯ್ತು.
ಆ ಕಂಬಿ ಇದೆ ನೋಡು, ಹಳೆ ಹೊತ್ತಲ್ಲ ಅಣ್ಣ, ಹಳೆ. ಹಾಂ, ಅದು ಹಂಗ ಹಾಕು. ಎಷ್ಟಾಗುತ್ತೋ ಅಷ್ಟು ಹಾಕು, ಮಾಡ್ತೈತೆ. ಹಾಂ, ಎಷ್ಟು ಅಲ್ಲಿ ಕಂಬಿ ಇದೆ ನೋಡು. ಮಳೆ ಇದೆಯಾ? ಬಿದ್ದೋಯ್ತದೆ ಭವಾನಿ, ಭವಾನಿ ಬಿದ್ದೋಯ್ತದೆ.
ಇಲ್ಲ, ಬಿದ್ದೋಗ್ತಾ ಇಲ್ವಲ್ಲ, ಆರಾಮಾಗಿ ಕೂತಿದೆ.
ಕುತ್ಕೊಳ್ಳುತ್ತಾ ಇಲ್ಲ ಅಂತಂದ್ರೆ ಕಂಬಿನೇ ಸಿಕ್ಸ್ಬಿಡು ಹುಷಾರಾಗಿ.
ಹಾಂ,
ಎರಡೇ ಕಂಬಿ ಇದೆಯಾ?
ಫ್ರೆಂಡ್ಸ್, ಪೂಜೆ ಮಾಡಿದಾಗೆಲ್ಲ ನಾನು ಸೊ ಬಾಗಿಲು ಕೂಡ ಪೂಜೆ ಮಾಡ್ತೀನಿ ಮತ್ತು ತುಳಸಿ ಕಟ್ಟೆ ಎರಡೂ ಪೂಜೆ ಮಾಡ್ತೀನಿ. ಇನ್ನು ನಮ್ಮ ಮನೇಲಿ ಸ್ವಲ್ಪ ಎಲೆ ಮತ್ತು ಬಾಳೆಹಣ್ಣು ಎಲ್ಲ ತಂದಿರಲಿಲ್ಲ, ಯಾಕಂದ್ರೆ ನಾನು ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋದ್ರಿಂದ ಅದೆಲ್ಲ ತಂದಿರಲಿಲ್ಲ. ಸೊ ಅದಕ್ಕೆ ನಾನು ಫಸ್ಟು ಹಾಲೆಲ್ಲ ಬಿಸಿ ಆಗಿತ್ತು. ಸೊ ಫಸ್ಟು ಹಾಲೆಲ್ಲ ಕುಡ್ಕೊಂಬಿಟ್ಟು ಮತ್ತೆ ನಾನು ಪೂಜೆನ ನಿಂತ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಮನೇಲಿ ಹಾಲು ರೆಡಿ ಇತ್ತು. ಸೊ ಫಸ್ಟು ಕುಡಿದ್ಬಿಟ್ಟು ಪೂಜೆ ಮಾಡಿ ಅಂತಾಯಿದ್ರು. ಅದಕ್ಕೆ ಫಸ್ಟು ತುಳಸಿ ಕಟ್ಟೆ ಪೂಜೆ ಮಾಡಿ, ಬಾಗಿಲು ಪೂಜೆ ಮಾಡಿ, ಇನ್ನೇನು ದೀಪ ಹಚ್ಚೋದು ಮಾತ್ರ ಬಾಕಿ ಇತ್ತು ನನಗೆ. ಫೈನಲಿ ಫಸ್ಟು ಹಾಲು ಕುಡ್ಕೊಳ್ಳೋಣ, ಆಮೇಲೆ ಬೇಕಾದರೆ ಮತ್ತೆ ದೀಪ ಹಚ್ಚಿ ಅರಳಿಕಟ್ಟೆ ಸುತ್ತಾಕಕ್ಕೆ ಹೋಗೋಣ ಅಂತ ನಾನು ಅನ್ಕೋತಿದ್ದೆ. ಇನ್ನೂ ತುಂಬ ಟೈಮ್ ಇತ್ತು ನನ್ನ ಹತ್ರ, ಅದಕ್ಕೋಸ್ಕರ ನಾನು ಫಸ್ಟು ಹಾಲು ಕುಡ್ಕೊಂಬಿಡೋಣ. ಅವರು ಬಾಳೆಹಣ್ಣು ಮತ್ತು ಎಲೆ ಎಲ್ಲ ತರಬೇಕಾಗಿತ್ತು ಪೂಜೆಗೆ, ಕೆಲವೊಂದು ಸಾಮಗ್ರಿಗಳು ಇನ್ನೂ ಬೆಳಗಾಗಿರಲಿಲ್ಲ. ಸೊ ನಾನು ಬೆಳಗ್ಗೆ ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ, ಸೊ ಹಾಗಾಗಿ ಬೇಗ ಪೂಜೆ ಮಾಡೋದ್ರಿಂದ ಅವ್ರು ಇನ್ನೂ ತಂದಿರಲಿಲ್ಲ. ಸೊ ನಾನು ಹಾರ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ನಾವು ಸಹ ಶುಕ್ರವಾರ ನೈಟೇ ಎಲ್ಲ ಹಾರಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಯಪ್ಪ, ಸುಡ್ತೈತಪ್ಪ. ಇದೇನು ಹೂವ?
ಮೇಲೆ ಒಂದು ವಾರ ಇವತ್ತಿಗೆ, ಇವತ್ತಿಗೆ ಒಂದು ವಾರ.
ಇಲ್ಲ ಇಲ್ಲ, ಒಂದು ನಾಲ್ಕೈದು ಇಟ್ಟಿದ್ದೀನಿ. ಎಸ್,
ಫ್ರೆಂಡ್ಸ್, ನೀವು ನೋಡ್ಬೋದು ಇವತ್ತು ಶ್ರಾವಣ ಶನಿವಾರದ ಪೂಜೆ ನಂದು ಈ ಥರ ಇತ್ತು. ಸೊ ಸಿಂಪಲ್ ಆಗೇ ಮಾಡಿದ್ವಿ. ಹೂವನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಂಬಿಟ್ಟು ಇಟ್ಕೊಂಡಿರೋದ್ರಿಂದ ಬೇಗ ಪೂಜೆ ಆಯಿತು. ಸೊ ನನಗೆ ಅರಳಿಕಟ್ಟೆ ಸುತ್ತಾಕಬೇಕಾಗಿತ್ತು. ಸೊ ಬೇಗ ಬೇಗ ಮುಗಿಸ್ಕೊಂಬಿಟ್ಟು ಪೂಜೆನ ಹೊರಟಿದ್ದೆ ಇವಾಗ.
ನಿಧಾನ ಬಿದ್ದಿರ್ಲಿ.
ಇದು ಬಂದು ನಮ್ಮ ಮನೆ ಹತ್ರನೇ ಇರೋದು ಆ ಅರಳಿಕಟ್ಟೆ. ಸೊ ನಾನು ಯಾವಾಗಲೂ ಈ ಮನೇಲಿ ಆಲ್ಮೋಸ್ಟ್ ಅಲ್ಲಿ ತ್ರೀ ಮಂತ್ಸ್ ಮನೇಲಿ ಇರೋದ್ರಿಂದ ಯಾವಾಗಲೂ ಡೈಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಸ್ನಾನ ಮಾಡಿ ಅರಳಿಕಟ್ಟೆ ಸುತ್ತಾಕೋದು ನನ್ನ ಡೈಲಿ ರೂಟೀನ್ ಅಂತ ಹೇಳ್ಬೋದು. ಎಲ್ಲೋ ಒಂದೊಂದು ಟೈಮ್ ಮಿಸ್ ಆಗ್ತಾ ಇರುತ್ತೆ ನಾನು ಟ್ರಾವೆಲ್ ಮಾಡಿದಾಗ ಅಥವಾ ನಂಗೆ ಟಯರ್ಡ್ ಆದಾಗ, ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗದೆ. ಅದು ಬಿಟ್ಟರೆ ನಾನು ಆಲ್ಮೋಸ್ಟ್ ಅಲ್ಲಿ ಅರಳಿಕಟ್ಟೆ ಸುತ್ತಾಕ್ತೀನಿ ಮತ್ತು ಆಂಜನೇಯ ಟೆಂಪಲ್ನ ವಿಸಿಟ್ ಮಾಡ್ತೀನಿ. ಇದು ಬಂದು ನಮ್ಮ ಮನೆಯಿಂದ ಸ್ವಲ್ಪ ದೂರ ಇರೋದ್ರಿಂದ ನಾನು ವಾಕಬಲ್ ಡಿಸ್ಟೆನ್ಸ್ ಅಂತ ಹೇಳಿ ಒಂದೊಂದು ಸಲ ನಡ್ಕೊಂಡು ಬೇಗ.
ಫ್ರೆಂಡ್ಸ್, ಇವಾಗ ಅರಳಿಕಟ್ಟೆ ಎಲ್ಲ ಸುತ್ತಾಕಿ ಬಂದು ಸೊ ಪೂಜೆ ಎಲ್ಲ ಮಾಡಿದೆ. ಸೊ ಕ ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸ ಮುಗೀತು. ಬಟ್ ಸ್ವಲ್ಪ ಟಿಫನ್ ಗಿಫನ್ ಆಲ್ರೆಡಿ ಅಕ್ಕ ಮಾಡ್ತಾಯಿದ್ದಾರೆ. ಸೊ ನಾನೇನು ಟಿಫನ್ ಎಲ್ಲ ಮಾಡಲ್ಲ. ಫೈನಲಿ ಸ್ವಲ್ಪ ರೂಮ್ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಸೊ ಇದು ಇದನ್ನು ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಗಡೆ ಹೋದರೆ ಪೂಜೆ ಗೀಜೆ ಮುಗಿಸ್ಕೊಂಡೆ ನಾನು ಒಳಗೆ ಬರೋದು. ಯಾಕಂದರೆ ಮತ್ತೆ ರೂಮ್ ಕ್ಲೀನಿಂಗ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ತುಂಬ ಟೈಮ್ ಹಿಡಿಯುತ್ತೆ ನನಗೆ. ಹಾಗಾಗಿ ನಾನು ರೂಮಿಗೆ ಬರೋದು ಪೂಜೆ ಎಲ್ಲ ಮುಗಿದ್ಮೇಲೆ ಫೈನಲಿ ನಾನು ರೂಮಿಗೆ ಬಂದು ನನ್ನ ರೂಮ್ನೆಲ್ಲ ಸ್ವಲ್ಪ ನೀಟ್ ಮಾಡ್ಕೊಳ್ಳೋದು. ಇದು ನನ್ನ ಡೈಲಿ ರೂಟೀನ್ ಅಂತಲೂ ಹೇಳ್ಬೋದು. ಯಾಕಂದರೆ ನಾನು ಬೆಳಗ್ಗೆ ಕಸ ಗುಡಿಸಿ ರೂಮೆಲ್ಲ ಕ್ಲೀನ್ ಮಾಡ್ತಾ ಕುತ್ಕೊಂಡ್ರೆ ನಂಗೆ ತುಂಬ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದ ತಕ್ಷಣ ಎಂಟು ಗಂಟೆ ಒಳಗಡೆನೆ ಅರಳಿಕಟ್ಟೆ ಸುತ್ತಾಕಬೇಕು. ಅದಾದಮೇಲೆ ಅರಳಿಕಟ್ಟೆ ಸುತ್ತಾಕಕ್ಕೆ ಹೋದರೆ ಅದು ವೇಸ್ಟ್ ಅಂತ. ಹಾಗಾಗಿ ನನಗೆ ಅದೊಂದು ಸ್ವಲ್ಪ ಟೈಮ್ ಮಾತ್ರ ಇರೋದ್ರಿಂದ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಸ್ನಾನ ಮಾಡಿ ಅರಳಿಕಟ್ಟೆ ಸುತ್ತಾಕಿ ಆಮೇಲೆ ದೇವ್ರಿಗೆ ದೀಪ ಹಚ್ಚಿ ತುಳಸಿ ಕಟ್ಟೆ ಪೂಜೆ ಮಾಡಿ ಬಾಗಿಲು ಪೂಜೆ ಮಾಡಿ ಇಷ್ಟು ಮಾಡ್ಕೊಂಡು ಬಂದಮೇಲೆ ನನ್ನ ರೂಮ್ನೆಲ್ಲ ಸ್ವಲ್ಪ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಮಡ್ಚಿಟ್ಕೊಳ್ಬೇಕಾಗಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ಮಡ್ಚಿಟ್ಕೊಂಡ್ಬಿಟ್ಟು ಕೆಲವೊಂದು ಬಟ್ಟೆಗಳನ್ನ ವಾಷಿಂಗ್ ಮಷಿನ್ ಕೂಡ ಹಾಕಬೇಕಾಗಿತ್ತು. ಅದನ್ನೆಲ್ಲ ಕೆಲವೊಂದು ಕಬೋರ್ಡ್ಗಳಲ್ಲಿ ಇಟ್ಬಿಟ್ಟು ನಾನು ಯಾವ ಯಾವ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಬೇಕು ಅಂತ ಸ್ವಲ್ಪ ಸರ್ಚ್ ಮಾಡ್ತಾಯಿದ್ದೆ. ಸೊ ಫೈನಲಿ ನಂಗೆ ಕೆಲವೊಂದು ಬಟ್ಟೆಗಳೆಲ್ಲ ವಾಷಿಂಗ್ ಮಷಿನ್ ಹಾಕಬೇಕು ಅಂತ ಪ್ಲ್ಯಾನಲ್ಲಿತ್ತು. ಅದನ್ನೆಲ್ಲ ನಾನು ಯಾವಾಗಲೂ ಮಂಚದ ಹಿಂದೆ ಒಂದು ಡಬ್ಬಿ ಮಾಡಿದ್ದೀನಿ, ಆ ಡಬ್ಬಿ ಒಳಗಡೆನೇ ಇಟ್ಟಿರ್ತೀನಿ ಫ್ರೆಂಡ್ಸ್. ಫೈನಲಿ ನನ್ನೆಲ್ಲ ಬಟ್ಟೆನ ನಾನು ಒನ್ ಟೈಮ್ ಮಾತ್ರ ವಾಷಿಂಗ್ ಮಷಿನ್ಗೆ ಹಾಕ್ಕೊಳ್ತೀನಿ, ನನ್ನ ಬಟ್ಟೆಗಳು ಮಾತ್ರ. ಯಾಕಂದರೆ ನಾನು ಎಲ್ಲ ಬಟ್ಟೆಲೂ ಮಿಕ್ಸ್ ಮಾಡಿದ್ರೆ ನಂಗೆ ಕೆಲವೊಂದು ಸಲ ಕಲರು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಫೈನಲಿ ಸ್ವಲ್ಪ ರೂಮೆಲ್ಲ ನಾನು ವಾರದಲ್ಲಿ ಒಂದು ಮೂರು ದಿನ ನಾಲ್ಕು ದಿನ ರೂಮ್ನೆಲ್ಲ ಕಸ ಗುಡಿಸ್ಕೊ ಸಾರಿ ಕಸ ಡೈಲಿ ಗುಡಿಸ್ತೀನಿ. ಬಟ್ ಒರೆಸ್ಕೊಳ್ಳೋದು ಮಾತ್ರ ವಾರದಲ್ಲಿ ಮೂರು ದಿನ ನಾಲ್ಕು ದಿನದೊಳಗಡೆ ನಾನು ನೀಟಾಗಿ ಒರೆಸ್ಕೊಳ್ತೀನಿ. ಶನಿವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು. ಫೈನಲಿ ಉಪ್ಪಿಟ್ಟೆಲ್ಲ ಆಲ್ರೆಡಿ ರೆಡಿಯಾಗಿ ಅದು ತಣ್ಣಗೆ ತಣ್ಣಗೆ ಕೂಡ ಆಗಿತ್ತು. ಬಟ್ ನಾನು ಈ ಎಲ್ಲ ಕೆಲಸ ಮಾಡಿಬಿಟ್ಟು ಟಿಫನ್ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಸೊ ಉಪ್ಪಿಟ್ಟು ಮತ್ತು ಒಂಚೂರು ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಉಪ್ಪಿನಕಾಯಿ ಹಾಕ್ಕೊಂಬಿಟ್ಟೆ. ಯಾಕಂದರೆ ಆಲ್ರೆಡಿ ಆರೋಗಿರೋದ್ರಿಂದ ತಿನ್ನೋಕ್ಕೂ ಆಗಲ್ಲ ಅದು, ಮೊಸರು ಅಥವಾ ಉಪ್ಪಿನಕಾಯಿ ಇದ್ರೇ ತಿನ್ನೋಕ್ಕಾಗೋದು ಉಪ್ಪಿಟ್ಟು. ಫೈನಲಿ ನಾನು ಉಪ್ಪಿಟ್ಟನ್ನ ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಆಲ್ರೆಡಿ ನಂಗೆ ಹೊಟ್ಟೆ ಕೂಡ ಹಸಿತಾ ಇತ್ತು.
ಉಪ್ಪಿಟ್ಟನ್ನೆಲ್ಲ ತಿನ್ಕೊಂಬಿಟ್ಟು ಮತ್ತೆ ಬಟ್ಟೆ ಬೇರೆ ವಾಷಿಂಗ್ ಮಷಿನ್ಗೆ ಹಾಕಿದ್ದೆ, ಅದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕಿತ್ತು. ಇನ್ನು ಹೊರಗಡೆ ಎಲ್ಲ ಹೋಗೋಣ ಅಂತ ಸ್ವಲ್ಪ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಟಿ ವಿ ನೋಡ್ತಾ ನಾನು ಯಾವಾಗಲೂ ಬೆಳಗ್ಗೆ ಟಿಫನ್ ಏನಾದರೂ ತಿನ್ನಬೇಕಂದ್ರೆ ಏನಾದರೂ ಟಿ ವಿ ನೋಡ್ಕೊಂಡು ತಿಂತೀನಿ, ಇಲ್ಲ ಮೊಬೈಲ್ ನೋಡ್ಕೊಂಡು ತಿಂತೀನಿ ಆ್ಯಕ್ಚುಲಿ. ಸೊ ಅದು ನನ್ನ ಡೈಲಿ ರೂಟೀನಲ್ಲಿ ಇದು ಒಂದು ಭಾಗ ಅಂತ ಹೇಳ್ಬೋದು. ಹೊರಗಡೆ ಹೋದರೆ ಆ ಟೆನ್ಷನಲ್ಲಿ ನಮ್ಗೆ ಊಟ ಸಹ ಸರಿಯಾಗಿ ತಿನ್ನೋಕ್ಕಾಗಲ್ಲ. ಹೊರಗಡೆ ಹೋದರೆ ಅಷ್ಟು ನಿದ್ದೆ ಕೂಡ ಕರೆಕ್ಟಾಗಿ ಮಾಡಲ್ಲ ನಾನು. ಬಟ್ ಮನೇಲಿದ್ದಾಗ ಟಿಫನ್ನು ಊಟ ತಿಂಡಿ ಎಲ್ಲ ಟೈಮ್ ಟೈಮ್ಗೆ ಮಾಡ್ತೀನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಫೈನಲಿ ನಾನು ಟಿಫನ್ ತಿನ್ನುವಾಗೆಲ್ಲ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ನಾನು ಯಾವಾಗಲೂ ಟಿಫನ್ ತಿಂದಿದ್ದು ಒಂದು ನೈನ್ ಓ ಕ್ಲಾಕ್ ಟೆನ್ ಓ ಕ್ಲಾಕಿಗೆಲ್ಲ ನಾನು ಟಿಫನ್ ಎಲ್ಲ ತಿನ್ಕೊಂಬಿಡ್ತೀನಿ. ಬೆಳಗ್ಗೆ ಸ್ವಲ್ಪ ಹಾಲು ಕುಡ್ದಿರೋದ್ರಿಂದ ನನಗಿನ್ನೂ ಹೊಟ್ಟೆ ಎಲ್ಲ ಹಸಿತಾ ಇರಲಿಲ್ಲ. ಇದು ಯಾವುದೋ ಒಂದು ಮೂವಿ ಸ್ವಲ್ಪ ಚೆನ್ನಾಗಿತ್ತು ನನಗೆ. ಸೊ ನಾನು ಓಕೆ ಸ್ವಲ್ಪ ಹೊತ್ತು ಮೂವಿ ನೋಡ್ಕೊಂಡು ಕುತ್ಕೊಳ್ಳೋಣ, ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಿದ್ನಲ್ವ, ಸೊ ಅದು ವಾಶ್ ಆಗೋವರೆಗೂ ಅಲ್ಲೇ ಹಾಲಲ್ಲಿ ಕುತ್ಕೊಂಡಿದ್ದೆ. ನಾನು ಯಾವಾಗಲೂ ಟಿ ವಿ ನೋಡೋದು ನನ್ನ ರೂಮಲ್ಲಿ. ಸೊ ನನ್ನ ರೂಮಲ್ಲಿ ನೀವು ಆಲ್ರೆಡಿ ನೋಡಿರ್ಬೋದು ಟಿ ವಿ ಇದೆ. ಸೊ ಅದರಲ್ಲಿ ನನ್ನ ಫೇವ್ರೆಟ್ ಫೇವ್ರೆಟ್ ಮೂವಿಗಳೆಲ್ಲ ಹಾಕ್ಕೊಂಡು ನೋಡ್ತಾ ಇರ್ತೀನಿ ಯೂಟ್ಯೂಬಿಂದ ಅಥವಾ ಅಮೆಝಾನಿಂದ. ಸೊ ಎಲ್ಲ ನೆಟ್ಫ್ಲಿಕ್ಸಿಂದ ಎಲ್ಲ ವೀಡಿಯೋ ಅಥವಾ ಸೀರಿಯಲ್ಸು, ನನ್ನ ಫೇವ್ರೆಟ್ ಸೀರಿಯಲ್ ಎಲ್ಲ ನೋಡ್ತಾ ಇರ್ತೀನಿ. ಸೊ ಮೂವಿ ನೋಡ್ತಾನೆ ಬಟ್ಟೆ ಎಲ್ಲ ವಾಶ್ ಕೂಡ ಆಗಿತ್ತು. ಸೊ ಬೇಗ ಬೇಗ ವಾಶ್ ಆಗಿದೆ. ಬಿಸಿಲು ಕೂಡ ಇರಲಿಲ್ಲ, ಅದೊಂದು ಸ್ವಲ್ಪ ಬೇಜಾರು. ಬಟ್ಟೆ ಡ್ರೈ ಆಗಿ ಡ್ರೈ ಆಗೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು ಈ ಟೈಮಲ್ಲಿ. ಇದು ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ಡ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ನಾನು ಯಾವಾಗಲೂ ವಾಷಿಂಗ್ ಮಷಿನ್ಗೆ ಹಾಕಿದ್ರೆ ಬಿಸಿಲಿರುವಾಗಲೇ ಹಾಕ್ಕೊಳ್ತಾ ಇದ್ದೆ. ಬಟ್ ಇವತ್ತು ನಾನು ನೋಡಿಲ್ಲ, ಹೊರಗಡೆ ಬಂದು ಅದು ಗಮನವೂ ಬರಲಿಲ್ಲ ನನಗೆ. ಸಡನ್ನಾಗಿ ವಾಷಿಂಗ್ ಮಷಿನ್ ಹಾಕಿಬಿಟ್ಟಿದ್ದೆ. ಸೊ ಫ ಓಕೆ ಪರವಾಗಿಲ್ಲ, ವಾಷಿಂಗ್ ಮಷಿನಲ್ಲೇ ಆಲ್ಮೋಸ್ಟ್ ಆಲ್ ಅದು ಡ್ರೈ ಆಗಿರುತ್ತೆ, ಇನ್ನೇನು ಹೊರಗಡೆ ಹಾಕಿದ್ರೆ ಡ್ರೈ ಆಗುತ್ತೆ ಅಂದ್ಕೊಂಡು ಹಾಕಿಬಿಟ್ಟೆ. ಅದು ಅಲ್ಲದೆ ನಾನು ಮೂವಿ ಬೇರೆ ನೋಡಬೇಕಿತ್ತು. ಬೇಗ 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 ಬಟ್ಟೆಗಳನ್ನೆಲ್ಲ ಹಾಕಿಬಿಟ್ಟು ಮತ್ತೆ ಹೋಗಿ ಮೂವಿ ನೋಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ಮೂವಿನ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ಸೊ ಮೂವಿ ಎಲ್ಲ ಚೆನ್ನಾಗಿತ್ತು, ನನಗೇನೋ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಫೈನಲಿ ನಾನು ಯಾವಾಗಲೂ ನನ್ನ ರೂಮಲ್ಲೇ ಮೂವಿ ನೋಡೋದು, ಬಟ್ ಇವತ್ತು ಹಾಲಲ್ಲೇ ಕುತ್ಕೊಂಡು ಮೂವಿ ನೋಡ್ಕೊಂಡು ಕುತ್ಕೊಂಡಿದ್ದೆ. ಮಧ್ಯಾಹ್ನ ಊಟ ಮಾಡಿ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಹೊರಗಡೆ ಟಾ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಾಗಿತ್ತು ನನ್ನದು. ಹಬ್ಬಕ್ಕೆ ಅಂತ ಬಟ್ಟೆ ತಗೊಳ್ಳೋಣ ಅಂತ ಹೊರಡೋಣ. ನಾನು ಯಾವಾಗಲೂ ಫ್ರೀ ಆಗಿದ್ದಾಗೆಲ್ಲ ಬಟ್ಟೆ ತಗೊಳ್ತಾನೆ ಇರ್ತೀನಿ. ಅದನ್ನು ಕೆಲವೊಂದು ಸಲ ಹಬ್ಬಕ್ಕೆ ಯೂಸ್ ಮಾಡ್ತೀನಿ, ಅಥವಾ ಎಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡುವಾಗ ಆಲ್ಮೋಸ್ಟ್ ಅಲ್ಲೂ ಕಬೋರ್ಡಲ್ಲಿ ಒಂದು ಐದು ಜೊತೆ ಆರು ಜೊತೆ ಬಟ್ಟೆಗಳು, ಒಂದು ಟಾಪು ಆ ಥರ ಎಲ್ಲ ಇಟ್ಟಿರ್ತೀನಿ. ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದಾಗೆಲ್ಲ ಅದೇ ಬಟ್ಟೆಗಳನ್ನ ನಾನು ಯೂಸ್ ಮಾಡೋದು. ಹಾಗಾಗಿ ಇವತ್ತು ಕೂಡ ನಾನು ಹೊರಗಡೆ ಹೋಗಿ ಬಟ್ಟೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಹೊರಗಡೆ ಸ್ವಲ್ಪ ಕೆಲಸ ಕೂಡ ಇತ್ತು. ಹಾಗಾಗಿ ಓಕೆ ನಾನು ಊಟ ಗೀಟ ಮಾಡಿಕೊಂಡೆ ಹೊರಡೋಣ ಅಂತ ಅಂದ್ಕೊಳ್ತಿದ್ವಿ.
ಫ್ರೆಂಡ್ಸ್, ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೋನರ್ ಮತ್ತು ಸಿರಮ್ಸ್ ಎಲ್ಲ ಅಪ್ಲೈ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಹೋಗ್ತಾ ನಾನು ವ್ಲಾಗ್ನ ನಿಮಗೆ ಕಂಟಿನ್ಯೂ ತೋರಿಸ್ತೀನಿ.
ಸಿಂಪಲ್ ಆಗಿ ಇದೆ. ಓಕೆ, ಸೊ ನನ್ನ ಫೇಸ್ ಮಾಯ್ಶ್ಚರೈಸರ್ ಬಂದು, ಸೊ ನನಗೆ ಸಿಂಪಲ್ ಆಗಿರೋಕ್ಕೆ ಇಷ್ಟ. ಸೊ ಸಿಂಪಲ್ ಆಗಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾಯಿದ್ದೀನಿ. ಓಕೆ,
ಆಟೋದಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಬಸ್ಸು ಫ್ರೀಯಾಗೇ ಇರೋದ್ರಿಂದ ಸೊ ಬಸ್ಸಲ್ಲೇ ಹೋದ್ವಿ ಫ್ರೆಂಡ್ಸ್. ಯಾಕಂದರೆ ಬಸ್ಸು ಇರುವಾಗಲೇ ಅದ್ರ ಉಪಯೋಗ ತಗೊಳ್ಕೊಳ್ಳೋದು ಒಳ್ಳೆ ಅನ್ನಿಸ್ ಒಳ್ಳೇದು ಅನ್ನಿಸ್ತು ನನಗೆ. ಹಾಗಾಗಿ ನಾವು ಬಸ್ಸಲ್ಲೇ ಹೋದ್ವಿ, ಆಟೋ ಏನು ಬುಕ್ ಮಾಡಲಿಲ್ಲ. ಯಾಕಂದರೆ ಬರ್ತಾ ನಾವು ಮತ್ತೆ ಆಟೋದಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಗುಡ್ಡು ನಾನು ಒಟ್ಟಿಗೆ ಟ್ರಾವೆಲ್ ಮಾಡಿದ್ವಿ. ಅವ್ನಿಗೆ ಹೊರಗಡೆ ಎಲ್ಲ ಓಡಾಡೋದಂದರೆ ತುಂಬ ಇಷ್ಟ. ಸೊ ಮನೇಲಿದ್ದರೆ ಗದ್ದಲ ಮಾಡ್ತಾನೆ. ಹಾಗಾಗಿ ಸ್ಯಾಟರ್ಡೆ ಇರೋದ್ರಿಂದ ಅವನಿಗೂ ಸ್ಕೂಲ್ ರಜೆ ಇತ್ತು ಪಾಪ. ಅದಕ್ಕೆ ಅವನ್ನ ಕರ್ಕೊಂಡು ನಾನು ಆರಾಮಾಗಿ ಟ್ರಾವೆಲ್ ಮಾಡಿಕೊಂಡು ಹೊರಟ್ವಿ. ಸೊ ಕೆಲವೊಂದು ಶಾಪಿಂಗ್ಗಳೆಲ್ಲ ಮಾಡೋದಿತ್ತು, ಹಾಗಾಗಿ ಆರಾಮಾಗಿ ಶಾಪಿಂಗ್ ಮಾಡಿಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಾವು ಸಾಯಂಕಾಲನೇ ಬರ್ತಾಯಿದ್ವಿ. ಹೇಗೆ ಇದ್ದರೂ ನಾವು ಬರೋದು ಮಿನಿಮಮ್ ನೈಟ್ ಆಗ್ತಾಯಿತ್ತು. ಹಾಗಾಗಿ ಏಯ್ಟ್ ಓ ಕ್ಲಾಕ್ ಹಂಗೆ ಬರೋದು. ಸೊ ಅಷ್ಟೊತ್ತಿಗಾಗಲೇ ನಾನು ಆಟೋ ಬುಕ್ ಮಾಡ್ಕೊಂಡು ನೈಟ್ ಯಾವಾಗಲೂ ನಾನು ರಿಟರ್ನ್ ಬಂದರೆ ಆಟೋದಲ್ಲೇ ಬರೋದು ಫ್ರೆಂಡ್ಸ್. ಫೈನಲಿ ಆಟೋ ಬುಕ್ ಮಾಡಿಕೊಂಡು ನಾವು ಒಂದು ಏಯ್ಟು ಏಯ್ಟ್ ತರ್ಟಿ ಏನೋ ಆಗಿತ್ತು, ತುಂಬ ಲೇಟ್ ಆಗಿತ್ತು ಆ್ಯಕ್ಚುಲಿ. ಸೊ ಆಟೋ ಬುಕ್ ಮಾಡ್ಕೊಂಡು ಬಂದ್ವಿ. ಬಟ್ ಬೇಜಾರೇನಪ್ಪ ಅಂದರೆ ಅದು ಲೊಕೇಶನ್ ಏನೋ ರಾಂಗ್ ಆಗಿದೆ ಅಂಥೇಳಿ ಮಧ್ಯದಲ್ಲಿ ಆ ಆಟೋ ಇಳಿದು ಮತ್ತೆ ಇನ್ನೊಂದು ಆಟೋ ಹತ್ಕೊಂಡು ಮತ್ತೆ ಇನ್ನೊಂದು ಆಟೋ ಮತ್ತೆ ಲೊಕೇಶನ್ನ ಬುಕ್ ಮಾಡಿಕೊಂಡು ಹೋದೆ. ಹಾಗಾಗಿ ಮನೆಗೆ ಹೋಗೋಷ್ಟರಲ್ಲಿ ಒಂದು ನೈನ್ ಓ ಕ್ಲಾಕ್ ಆಯಿತು. ಸ್ವಲ್ಪ ಬೇಜಾರು ಕೂಡ ಆಯಿತು ನನಗೆ, ಯಾಕಂದರೆ ಇದೇ ಫಸ್ಟ್ ಟೈಮ್ ನನಗೆ ಈ ಥರ ಒಂದು ಪ್ರಾಬ್ಲಮ್ ಆಗಿದ್ದು. ಯಾವಾಗಲೂ ಕರೆಕ್ಟಾಗೆ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ಈ ಸಲ ಯಾಕೋ ನನಗೆ ಎರಡು ಆಟೋ ಹಿಡ್ಕೊಂಡು ಮನೆಗೆ ಹೋಗೋ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ಬಟ್ ಅಮೌಂಟ್ ಕೂಡ ನನಗೆ ಹೆವಿ ಹೋಯಿತು ಅಂತ ಹೇಳ್ಬೋದು. ಯಾವಾಗಲೂ ನಾನು ಹಂಡ್ರೆಡ್ ರುಪಿ ಒಳಗಡೆ ಮನೆಗೆ ಹೋಗ್ತಿದ್ದೆ, ಬಟ್ ಈ ಸಲ ನನಗೆ ಒನ್ ಫಿಫ್ಟಿ ರುಪೀಸ್ ಹೋಯಿತು.
ಹಾಯ್ ಫ್ರೆಂಡ್ಸ್. ಓಕೆ, ನಾನು ನಿಮಗೆ ಆಲ್ರೆಡಿ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿದ್ದೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಸೊ ಹೊರಗಡೆ ಹೋಗಿ ನಾನು ಇವಾಗ ಮನೆಗೆ ರೀಚ್ ಆಗಿದೆ. ಆ್ಯಕ್ಚುಲಿ ಇವಾಗ ಬಂದು ಒಂದು ನೈನ್ ತರ್ಟಿ ಅಂದರೆ ನಾನು ಸ್ವಲ್ಪ ಹೊತ್ತಾಯಿತು ರೀಚ್ ಆಗಿ. ಫೈನಲಿ ವ್ಲಾಗ್ನ ಎಂಡ್ ಫೈನಲಿ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದನೂ ನಾನು ಕಂಟಿನ್ಯೂಟಿ ವ್ಲಾಗಲ್ಲೇ ಇದ್ದೆ. ಬಟ್ ನಾನು ಹೊರಗಡೆ ಶಾಪಿಂಗ್ ಹೋಗಿದ್ದೆ. ಸೊ ಏನು ತೊಗೊಂಡೆ ಅಂತ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಸೊ ಅದನ್ನು ಗೌರಿ ಹಬ್ಬಕ್ಕೆ ಅಂತ ತಗೊಂಡಿದ್ದೀನಿ. ಬಟ್ ನೋಡಬೇಕು, ಗೌರಿ ಹಬ್ಬ ಅನ್ನೋಷ್ಟರಲ್ಲೇ ಅವರು ಸ್ಟಿಚ್ ಮಾಡ್ತಾರಾ ಇಲ್ಲ ಗೊತ್ತಿಲ್ಲ, ನನಗೆ ಐಡಿಯಾಸ್ ಇಲ್ಲ. ಬಟ್ ಗೌರಿ ಹಬ್ಬಕ್ಕೆ ಅಂತ ನಾನು ಇನ್ನೊಂದು ಜೊತೆ ಡ್ರೆಸ್ ತಗೊಂಡಿದ್ದೀನಿ, ಅದು ಕೂಡ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಬಟ್ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಓಕೆ, ಸದ್ಯಕ್ಕೆ ಇವತ್ತು ಯಾವ ಬಟ್ಟೆ ತಗೊಂಡೆ ಅಂತ ತೋರಿಸ್ತೀನಿ.
ಸೊ ನಾನು ಈ ಡ್ರೆಸ್ ಪೀಸ್ನ ತಗೊಂಡಿದ್ದೆ ಫ್ರೆಂಡ್ಸ್, ನೋಡಿ. ಸೊ ನನಗಿಷ್ಟ ಆಯಿತು. ಆ್ಯಕ್ಚುಲಿ ನನ್ನ ಹತ್ರ ಪೀಸ್ ಥರ ಯಾವುದೂ ನಾ ಸ್ಟಿಚ್ ಮಾಡಿರಲಿಲ್ಲ ಇಲ್ಲಿವರೆಗೂ, ನಾನು ಎಲ್ಲನೂ ರೆಡಿಮೇಡೇ ಯೂಸ್ ಮಾಡ್ತಾ ಇದ್ದಿದ್ದು. ಓಕೆ, ಒಂದು ಸಲ ಟ್ರೈ ಮಾಡೋಣ ಅಂತ ನಾನು ಈ ಪೀಸ್ ತೊಗೊಂಬಂದೆ. ಸೊ ಇದು ಬಂದು ವೇಲು, ಓಕೆನಾ. ಸೊ ಇದು ವೇಲ ಅಂತೆ. ಸೊ ಇಲ್ಲಿ ಒಬ್ಬರು ಆಂಟಿ ಇದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ನಾನು ಈ ಸಲ ಸ್ಟಿಚ್ ಮಾಡಿಸೋಣ ಅಂತ ಹೊರಗಡೆ ಶಾಪಿಂಗಲ್ಲಿ ನಾನು ಈ ಚೂಡಿದಾರ ಪೀಸ್ನ ಸೆಲೆಕ್ಟ್ ಮಾಡಿದೆ. ಇದು ಪ್ಯಾಂಟು ಮತ್ತು ಇದು ದುಪ್ಪಟ್ಟ. ಸೊ ಇದು ಚೂಡಿದಾರ. ಸೊ ಟೋಟಲಿ ಇದು ಚೂಡಿದಾರ ಪೀಸ್ ತಗೊಂಡೆ. ಜೊತೆಗೆ ನಾನು ಒಂದು ಟಾಪ್ ಕೂಡ ತಗೊಂಡಿದ್ದೀನಿ. ಸೊ ಈ ಟಾಪ್ ತಗೊಂಡೆ. ಫೈನಲಿ ನಾನು ಇವತ್ತಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಏನು ತಗೊಂಡೆ ಅಂತ. ಸೊ ಇದು ಆ್ಯಕ್ಚುಲಿ ಹಬ್ಬಕ್ಕೆ ಅನ್ನೋಷ್ಟರಲ್ಲಿ ಸ್ಟಿಚ್ ಮಾಡ್ತಾರೆ ಇಲ್ಲ, ಐಡಿಯಾಸ್ ಇಲ್ಲ ನನಗೆ. ಸೊ ಹಾಗಾಗಿ ನಾನು ಬೇರೆದೊಂದು ಡ್ರೆಸ್ ತೊಗೊಂಡಿದ್ದೀನಿ, ಅದು ಇನ್ನೂ ಚೆನ್ನಾಗಿದೆ. ಅದನ್ನು ನಾನು ಆಲ್ರೆಡಿ ಮುಂಚೆನೇ ತಗೊಂಡಿಟ್ಕೊಂಡಿದ್ದೆ. ಸೊ ನನಗೆ ಇದು ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ಇದು ಸುಮ್ಮನೆ ಹಬ್ಬಕ್ಕೆ ತಗೊಳ್ಳಿ ಹಬ್ಬಕ್ಕೆ ತಗೊಳ್ಳಿ ಅಂತ ಮನೇಲೆಲ್ಲ ಫೋರ್ಸ್ ಮಾಡಿದಾಗ ನಾನು ಇದು ತಗೊಂಡಿದ್ದೆ. ಓಕೆ, ಅದನ್ನು ನಾನು ಮುಂಚೆನೇ ತಗೊಂಡು ಇಟ್ಕೊಂಡಿದ್ದೆ ನಾನು ಹಬ್ಬಕ್ಕೆ ಪ್ಲ್ಯಾನಿಂಗ್ ಮಾಡಿ. ಸೊ ಅದೇ ಡ್ರೆಸ್ನೇ ನಾನು ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡಾಯಿತು, ಓಕೆನಾ. ಸೊ ಫೈನಲಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.